ರೂಪ ಹಿಂಗೆ ಬರ್ತದೆ ಇದು. ಮಧುರ ಭಾವ ಮೂಡಿದೆ ಭೂತಾಯಿಯ ಮಡಿಲಲಿ, ದುಷ್ಟ ಶಕ್ತಿ ಅಳಿದಿದೆ, ಮನದ ನೋವು ಮರೆಯಲಿ, ಸನಾತನವು ಮರಳಿದೆ, ನೆಲ ಜಲದ ಸುಚಿಯಲಿ ಮೇಲು ಕೀಳು ಕಳೆದಿದೆ, ದ್ವೇಷ ಅಸೂಯೆ ತೊಲಗಲಿ, ಕನಸು ನನಸು ಆಗಿದೆ, ಮನದಿ ಹರುಷ ತೇಲಲಿ, ಸ್ವದೇಶಿ ಭಾವ ಮೂಡಿದೆ ಎಲ್ಲ ಜನರ ಹೃದಯಲಿ, ಯೋಗ ಜ್ಞಾನ ತಿಳಿಸಿದೆ, ವಿಶ್ವ ಯೋಗ ದಿನದಲಿ ಶಾಂತಿ ಮಂತ್ರ ಸಾರಿದೆ, ಪ್ರೀತಿಯಿಂದ ಜಗದಲಿ ಹಸಿರು ತುಂಬಿ ನಲಿದಿದೆ, ಭೂಮಾತೆಯ ಒಡಲಲಿ ವಿಜ್ಞಾನ ಜ್ಞಾನ ಬೆಳೆದಿದೆ, ಸೂರ್ಯಚಂದ್ರ ನಡೆಗೆ ಸಾಗಲಿ, ಹೆಮ್ಮೆ ಸೇನೆ ನಿಂತಿದೆ, ದೇಶ ಗಡಿಯ ತಟದಲ್ಲಿ ತ್ರಿವರ್ಣ ಧ್ವಜವು ಹಾರಿದೆ, ನಮ್ಮ ಹೆಮ್ಮೆ ಹಿಮದಲಿ, ಸಿರಿ ದೇಶ ನನ್ನದು, ನಾಡ ನುಡಿಯು ಉಳಿಯಲಿ, ನಾವೆಲ್ಲ ಒಂದು ಎಂದೆ ಸಾರುವ ಬಾ ಜಗದಲಿ, ತಾಯ್ನಾಡು ಒಂದೇ ಒಂದೇ ಎನ್ನುವ ಹೆಮ್ಮೆ ಬೆಳೆಯಲಿ, ಭರತ ಮಾತೆ ಒಂದೇ ಒಂದೇ, ಜಯಘೋಷ ಮೊಳಗಲಿ, ಜಯಘೋಷ ಮೊಳಗಲಿ, ಜಯಘೋಷ ಮೊಳಗಲಿ, ಜಯಘೋಷ ಮೊಳಗಲಿ, ಜಯಘೋಷ ಮೊಳಗಲಿ, ಜಯಘೋಷ.